ಓಂ ಚಂದ್ರಮಂಡಲಮಧ್ಯಕಾಯ ನಮಃ. ಓಂ ಚಿದಗ್ನಿಘಟಸಂಭೂತಾಯ ನಮಃ. ಓಂ ವಿಂಧ್ಯಾಚಮಾಸಿನ್ಯೇ ನಮಃ. ಓಂ ಹಯಗ್ರೀವಸಂಭೂತಾಯ ನಮಃ. ಓಂ ಬ್ರಾಹ್ಮೇ ನಮಃ. ಓಂ ಮಹೇಶ್ವರ್ಯೇ ನಮಃ. ಓಂ ಕೌಮಾರ್ಯೇ ನಮಃ. ಓಂ ವೈಷ್ಣವ್ಯೇ ನಮಃ. ಓಂ ವಾರಾಹ್ಯೇ ನಮಃ. ಓಂ ಇಂದ್ರಾಣ್ಯೇ ನಮಃ. ಓಂ
ಕುಲತಿಲಕ ಶ್ರೀಕೃಷ್ಣ ದೇವರಾಯರಿಗೆ, ಕರ್ನಾಟಕ ಆಂಧ್ರ ಕುಲತಿಲಕ ಶ್ರೀಕೃಷ್ಣ ದೇವರಾಯರಿಗೆ, ಕೈವಾರ ತಾತಯ್ಯನವರಿಗೆ, ಕೈವಾರ ತಾತಯ್ಯನವರಿಗೆ, ಕೈವಾರ ತಾತಯ್ಯನವರಿಗೆ.
మనము ఈ కర్ణాటక రాజ్య బలిజ యువశక్తి అని మొబైల్ అప్లికేషన్ ని లేటెస్ట్ టెక్నాలజీని ఉపయోగించుకొని మనం యాప్ డెవలపించడం జరిగింది. ఈ యాప్ డెవలపించడం
ಸಭೆಯನ್ನು ಇಟ್ಕೊಂಡಿದ್ದೀರಿ. ಎಲ್ಲರೂ ನೀವು ಸಕ್ಸಸ್ ಮಾಡಬೇಕು ಅಂದ್ಬಿಟ್ಟು ನಮ್ಮೆಲ್ಲ
ಮೂಲೆ ಆಗಿರ್ಬೋದು, ರಾಜ್ಯದ ಯಾವುದೇ ಮೂಲೆ ಆಗಿರ್ಬೋದು, ದೇಶದ ಯಾವುದೇ ಮೂಲೆಯಿಂದ ಕರೆ ಮಾಡಿದ್ರು ಈ ಸಹಾಯವಾಣಿ ಇಪ್ಪತ್ನಾಲ್ಕು ಗಂಟೆ ಚಲಾವಣೆಯಲ್ಲಿರ್ತದೆ.
ಕರ್ನಾಟಕ ರಾಜ್ಯ ಬಲಿಜ ಯುವಶಕ್ತಿ ಕೆಆರ್ಪುರ ಕಚೇರಿಯಲ್ಲಿ ಬಲಿಜ ಯುವಶಕ್ತಿ ಸಹಾಯವಾಣಿ ನಂಬರನ್ನು R Surendra Babu, K T Rajkumar, A Vinay Kanakanal, Sai Purushottam, Atmaramaiah, Lakshman, P H Narayanappa, K N Prakash, Akalu Gajendra Prasad ಬಿಡುಗಡೆ ಮಾಡಿದರು.
ಜೀರೋ ಇದ್ದೀವಿ ಸರ್ ನಾವು ಸಮೀಕ್ಷೆಯಲ್ಲಿ ಜೀರೋ ಇದ್ದೀವಿ.
ಬಲಿಜ ಸಮುದಾಯದ ಸಂವಿಧಾನಾತ್ಮಕ ಹಕ್ಕುಗಳು ಪಡೆಯಲು ಹಾಗೂ ಸಮುದಾಯದ ನಾಳಿನ ಭವಿಷ್ಯಕ್ಕಾಗಿ ಕರ್ನಾಟಕ ಬಲಿಜ ಯುವಶಕ್ತಿ ಸಂಘಟನೆ ಸ್ಥಾಪಿಸಲಾಗಿದ್ದು, ಎಲ್ಲರೂ ಸದಸ್ಯರಾಗುವ ಮೂಲಕ ಒಗ್ಗಟ್ಟು ತೋರಿಸಬೇಕೆಂದು ಸಮುದಾಯದ ಹಿರಿಯ ಮುಖಂಡರಾದ ಡಾಕ್ಟರ್ ತ್ಯಾಗರಾಜ್ ತಿಳಿಸಿದರು.
ನಮ್ದು ಕಬ್ಬನಾಯ್ಡು ಸಿಬ್ಬರದ್ದು ತೆಗೆದು ಬಿಟ್ಟಿದ್ದಾರೆ, ಯಾಕೋ ಅರ್ಥ ಆಗ್ಲಿಲ್ಲ. ಅದು ಯಾರು ಮಾಡೋದು? ನಾನು ಆಮೇಲೆ ಕೇಳಿದೆ ಕಮಿಷನರ್ ಪಿ ಎ ನನಗೆ ಚೆನ್ನಾಗಿ ಪರಿಚಯ ಮೇಡಮ್ ಅವರು, ಏನ್ ಮೇಡಮ್ ಹಿಂಗ ಹಿಂಗ್ ಮಾಡಿದೆ ಹಿಂಗ್ ಮಾಡಿದ್ದೀರಾ ಅಂತ ಕೇಳಿದೆ. ಅವರು ತೆಲುಗುನವರೇ, ಕಬ್ಬನಾಯ್ಡು మాది లేదు సార్, మీది లేదు సార్, తీసేసి కూకొని టికెట్ చేస్తారు సార్ రాయండి అని. ఈ ಯಾರು ಸ್ಟ್ಯಾಟಿಸ್ಟಿಕ್ಸ್ ಸರ್ ಇದು ಅಂತ ಹೇಳಿದ್ರು. ಅದರಿಂದ ಹಿಂಗಾಗಿದೆ ಪರಿಸ್ಥಿತಿ. ಇದನ್ನ ಮೋಸ್ಟ್ಲಿ ಕೂಡ ಒಕ್ಕಲಿಗರು ಬಿಡೋದಿಲ್ಲ. ಪ್ರಬಲವಾದ ಕೋಮ್ ಇದೆಯಲ್ಲ ಒಕ್ಕಲಿಗರು ಲಿಂಗಾಯತರು, ಇದನ್ನ ಬಿಡೋದಿಲ್ಲ. ಇದನ್ನ ಮಾಡೋದಕ್ಕೆ ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಇತ್ತು, ಹೋಯ್ತು ಸಬ್ಜೆಕ್ಟ್ ಮುಂದಕ್ಕೆ. ಅದೇ ರೀತಿ ಈಗಾಗಲೇ ಕರ್ನಾಟಕ ಒಕ್ಕಲಿಗರ ಸಂಘದವರು ಎಚ್ಚರಿಕೆ ಕೊಟ್ಟಿದ್ದಾರೆ, ಅಧ್ಯಕ್ಷರು ಮಾಡಬೇಡಿ ಅಂತ. ಲಿಂಗಾಯತರವರು ಶಾಮನೂರು ಶಿವಶಂಕರ್ ಸಹ ಅದೇ ಹೇಳ್ತಾ ಇದ್ದಾರೆ. ಆದ್ರಿಂದ ನಾವು ಯುವಶಕ್ತಿ, ನಾವು ನಮ್ಮ ಜನಾಂಗ ಬೆಳಿಬೇಕು, ಸಂಪಂಗಣ್ಣ ಕೂತ್ಕೊಳ್ಬೇಕು, ಬಲಿಜ ಒಂದಾಗ್ಬೇಕು, ನಾವೆಲ್ಲ ಒಂದಾಗ್ಬೇಕು. ಆಗ್ತಾ ಇಲ್ಲ. ಮೂವತ್ತು ವರ್ಷ ಆಯ್ತು, ನಾನು ಮೂವತ್ತೆರಡು ವರ್ಷ ಆಯ್ತು ಈಗ ಇಲ್ಲಿಗೆ. ಮೂವತ್ತು ವರ್ಷ ಡೈರೆಕ್ಟರ್ ಕರ್ನಾಟಕ ಪ್ರದೇಶ ಬಲಿಜ ಸಂಘದಲ್ಲಿ.
ವೀರೇಂದ್ರ ಕುಮಾರ್ ಮಾತನಾಡಿ, ಕರ್ನಾಟಕ ರಾಜ್ಯ ಬಲಿಜ ಯುವಶಕ್ತಿ ವತಿಯಿಂದ ಈಗಾಗಲೇ ಬಲಿಜ ಆ್ಯಪ್ ಬಿಡುಗಡೆ ಮಾಡಿದ್ದು, ಅದರಿಂದ ಯಾವುದೇ ಮೂಲೆಯಲ್ಲಿರುವ ಸಮುದಾಯದವರು ಸದಸ್ಯರಾಗಲು ಅವಕಾಶ ಕಲ್ಪಿಸಲಾಗಿದೆ.
ಆ ಬಲಿಜ ಯುವಶಕ್ತಿ ನಮ್ಮ ಕೆ ಟಿ ರಾಜ್ಕುಮಾರ್ ಅವರು ಇವತ್ತು ದಿವಸ ನಮಗೆ ಈ ನಾವು ಯಾರು ನೆನೆಸ್ಕೋಬೇಕಂದ್ರೆ ಇವಾಗ ನಾನು ಮೊಬೈಲು ಯಾಕಂದ್ರೆ ಹೊಗಳೋದಲ್ಲ ನಾನು ಹೇಳಿದ್ದು. ಇವತ್ತು ದಿವಸ ಪವನ್ ಕಲ್ಯಾಣ್ ಅಂತ ಒಬ್ಬ ವ್ಯಕ್ತಿ ಬಂದಿದ್ದಾರೆ ಇವತ್ತು.
ಸಂಘಟನೆಯಲ್ಲಿ ಸೀನಿಯರ್ ಸಿಟಿಜನ್ಗಳಿಗೂ ಅವಕಾಶ ಕಲ್ಪಿಸಬೇಕಾಗಿದೆ ಎಂದು ತಿಳಿಸಿದರು.
ಆ ವ್ಯಕ್ತಿ ಅವರು ಎಷ್ಟು ಸರಿ ಎಷ್ಟು ಅವ್ರ ಭಾಷಣ ನೋಡ್ಬೇಕು, ಯಾವ ರೀತಿ ನಮ್ಮ ಜನಾಂಗನ ಬೈದಿದ್ದಾರೆ, ಉಗ್ದಿದ್ದಾರೆ ಅಂದ್ರೆ ಅಂಟ್ಲು ತೊ ಅಂಟ್ಲು ತೊಂಬಕ್ ಪೋಂಡ ಕಮ್ಮಲ್ ಇಂಟಿಗೆ ಅಂತೇಳಿ ಅವರು ಅನೇಕ ಭಾಷೆಗಳು ಹೇಳಿದ್ದಾರೆ. ಅವರು ಹೋರಾಟ ಮಾಡಿ ಮಾಡಿ ವರಹ ಸೋತು ಸೋತು ಗೆದ್ದಂಥ ಮನುಷ್ಯ, ಒಂದು ಸೀಟ್ ಬರಲಿಲ್ಲ. ಈಗ ಇಪ್ಪತ್ತು ಅವ್ರು ಏನು ಹೇಳಿದ್ರು, ಇಪ್ಪತ್ತೊಂದು ಇಪ್ಪತ್ತೊಂದು ಗೆಲ್ತೇವೆ ಚಾಲೆಂಜ್ ಚಾಲೆಂಜ್ ಮಾಡಿದ್ರು. ಅದಕ್ಕೂ ಆ ಒಂದು ಆ ಒಂದು ಬಿಸಿ ರಕ್ತ ನಮ್ಮ ಕೆ ಕೆ ಟಿ ರಾಜ್ಕುಮಾರ್ ಅವರಲ್ಲಿದೆ. ನೆಕ್ಸ್ಟ್ ಕನ್ನಡ ಪವನ್ ಕಲ್ಯಾಣ್ ಹತ್ರ ಜನಗಳಿಗೆ ಬೈರಿ. ಯುವಶಕ್ತಿ, ನಮ್ಮ ಮಹಿಳಾ ಯುವಶಕ್ತಿ ಮೇಡಮ್ ಇದ್ದಾರೆ, ಯುವಶಕ್ತಿ ಬೆಳೆಸಿ. ಯಾಕಂದ್ರೆ.
రాత్రి పగులు నిరంతరం నా తమ్ముని రాజ్ కుమార్ని అసెంబ్లీ పంపించేంత వరకు మేము నిద్రపోము.
ಕಾರ್ಯಕ್ರಮದಲ್ಲಿ ಆಂಧ್ರಪ್ರದೇಶದ ಸಮುದಾಯದ ಹಿರಿಯ ಮುಖಂಡರಾದ ಆಕಲು ಗಜೇಂದ್ರ ಪ್ರಸಾದ್ ಮಾತನಾಡಿ, ಬರುವ ವಿಧಾನಸಭಾ ಚುನಾವಣೆಯಲ್ಲಿ ಕೆ ಟಿ ರಾಜ್ಕುಮಾರ್ ಅವರನ್ನು ಗೆಲ್ಲಿಸಿ ಶಾಸಕರನ್ನಾಗಿ ಮಾಡುವುದೇ ನಮ್ಮ ಗುರಿ ಎಂದು ತಿಳಿಸಿದರು.
ఆయన అసెంబ్లీ పంపించేదానికి ఎంతవరకైనా మేము వెనక వెనకాల పక్కన కాదు, ముందరుండి మా సాయశక్తుల, అదేవిధంగా మా ఆకుల కుటుంబం మా సొంత నిధులతో మేము ఖర్చు పెట్టి నా తమ్ముడిని అసెంబ్లీకి అడుగు పెట్టిస్తామని కూడా సగౌరవంగా తెలుపుతున్నాం.
ನಾಗಭೂಷಣ್ ಅವರು ಮುಂದೆ ಬರ್ಬೇಕು. ಭರತ್ ಅವರು
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಬಲಿಜ ಯುವಶಕ್ತಿ ಗೌರವಾಧ್ಯಕ್ಷ ಆರ್ ಸುರೇಂದ್ರ ಬಾಬು, ರಾಜ್ಯಾಧ್ಯಕ್ಷ ಕೆ ಟಿ ರಾಜ್ಕುಮಾರ್, ಉಪಾಧ್ಯಕ್ಷ ಎ ವಿನಯ್ ಕನಕಲಾಲ್, ಪ್ರಧಾನ ಕಾರ್ಯದರ್ಶಿ ಸಾಯಿ ಪುರುಷೋತ್ತಮ್, ಮುಖಂಡರಾದ Atmaramaiah, Lakshman, P H Narayanappa, K N Prakash, Akalu Gajendra Prasad, Ramesh ಹಾಗೂ ಸಮುದಾಯದ ಮುಖಂಡರು ಹಾಜರಿದ್ದರು.
ಕಚೇರಿಯನ್ನ ನೋಡ್ಕೊಳ್ತಾ ಇದ್ದಾರೆ. ಎಲ್ಲರೂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಈಗಾಗಲೇ ಕೋಲಾರ ಜಿಲ್ಲೆ ಕಾರ್ಯಕ್ರಮ ಕಚೇರಿ ನಿರಂತರವಾಗಿ ಕೆಲಸ ನಡೀತಾ ಇದೆ. ಅವರಿಂದ ಸನ್ಮಾನ. ಮೂಲೆ ಆಗಿರ್ಬೋದು, ರಾಜ್ಯದ ಯಾವುದೇ ಮೂಲೆ ಆಗಿರ್ಬೋದು, ದೇಶದ ಯಾವುದೇ ಮೂಲೆಯಿಂದ ಕರೆ ಮಾಡಿದ್ರು ಈ ಸಹಾಯವಾಣಿ ಇಪ್ಪತ್ನಾಲ್ಕು ಗಂಟೆ ಚಲಾವಣೆಯಲ್ಲಿರ್ತದೆ.